ಹಾಯ್, ನಿಮಗೆ ಗೊತ್ತಾ, ಚಳಿಗಾಲದಲ್ಲಿ ಕ್ಯಾಲ್ಸಿಯಂ ಮತ್ತು ಐರನ್ ಜಾಸ್ತಿ ಇರುವ ಎಳ್ಳು ಜಾಸ್ತಿ ಉಪಯೋಗಿಸಬೇಕಂತೆ. ಬನ್ನಿ ಇವತ್ತು ಅದರಿಂದ ಲಾಡು ತಯಾರಿಸೋಣ. ನಾನಿಲ್ಲಿ 500 ಗ್ರಾಮ್ನಷ್ಟು ಎಳ್ಳು ತಗೊಂಡಿದ್ದೇನೆ. ಇದನ್ನು ಬಾಣಲೆಗೆ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಎಳ್ಳು ಪಟ ಪಟ ಅಂತ ಸಿಡಿಯೋ ತನಕ ಫ್ರೈ ಮಾಡಿಕೊಳ್ಬೇಕು. ಅಲ್ಲದೆ ಕೈಯಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡುವಾಗ ಇದು ಪೌಡರ್ ಆಗಬೇಕು. ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡಿ ಕೆಳಗಿಳಿಸಿ. ಇದು ಸಂಪೂರ್ಣವಾಗಿ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡಬೇಕು. ನೈಸಾಗಿ ಆಗೋದು ಬೇಡ, ಈ ರೀತಿಯಾಗಿ ತರಿ ತರಿಯಾಗಿ ಆಗಲಿ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ. ಈಗ ಬೆಲ್ಲದ ಪಾಕ ತಯಾರಿಸಲಿಕ್ಕೆ 450 ಗ್ರಾಮ್ನಷ್ಟು ಬೆಲ್ಲವನ್ನು ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಬಾಣಲೆಗೆ ಹಾಕ್ಕೊಂಡು ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಇದನ್ನು ಕರಗಿಸಿಕೊಳ್ಳೋಣ. ಬೆಲ್ಲದ ನೀರು ಚೆನ್ನಾಗಿ ಕುದ್ದು ಗಟ್ಟಿಯಾಗ್ತಾ ಬರ್ತದೆ. ಪಾಕ ಸರಿಯಾಗಿದೆ ಅಂತ ನೋಡಲಿಕ್ಕೆ ಒಂದು ಬೌಲಲ್ಲಿ ನೀರು ತಕೊಂಡು ಅದಕ್ಕೆ 2 ಡ್ರಾಪ್ಸ್ನಷ್ಟು ಬೆಲ್ಲದ ಪಾಕ ಹಾಕಿ ನೋಡಿ. ಈ ರೀತಿಯಾಗಿ ಉಂಡೆ ಕಟ್ಟಲಿಕ್ಕೆ ಆದರೆ ಪಾಕ ಸರಿಯಾಗಿದೆ ಅಂತ ಅರ್ಥ. ಇನ್ನು ತಡ ಮಾಡೋದು ಬೇಡ. ಎಳ್ಳಿನ ಪೌಡರ್ ರೆಡಿ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಳ್ಳೋಣ. ಚೆನ್ನಾಗಿ ಕಲಸಿಕೊಳ್ಬೇಕು. ಬೆಲ್ಲ ಎಲ್ಲ ಕಡೆ ಕರೆಕ್ಟಾಗಿ ಮಿಕ್ಸ್ ಆಗಲಿ. ಇನ್ನು ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಟೇಸ್ಟ್ ಜಾಸ್ತಿ ಮಾಡಲಿಕ್ಕೆ 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಬೇಕು. ಇನ್ನು ಇದನ್ನು ಗ್ಯಾಸಿಂದ ಕೆಳಗಿಳಿಸಿಕೊಳ್ಳೋಣ. ಬಿಸಿ ಇರುವಾಗವೇ ಲಾಡು ಕಟ್ಟಿಕೊಳ್ಬೇಕಾಗ್ತದೆ. ಅದಕ್ಕೆ ಕೈಗೆ ಸ್ವಲ್ಪ ತುಪ್ಪದ ಪಸೆಯನ್ನು ಹಚ್ಚಿಕೊಂಡು ನಮ್ಮ ಇಷ್ಟದ ಗಾತ್ರದಲ್ಲಿ ಲಾಡು ಕಟ್ಟಿಕೊಳ್ಳೋಣ. ಇದಕ್ಕೆ ನೀವು ಫ್ರೈ ಮಾಡಿದ ನೆಲಕಡಲೆ ಅಥವಾ ಗೋಡಂಬಿ ಬೇಕಾದರೂ ಸೇರಿಸ್ಬೋದು. ನೋಡಿ, ಪರ್ಫೆಕ್ಟಾಗಿ ಲಾಡು ರೆಡಿಯಾಗಿದೆ. ವಿಧಾನ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, bye.